ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಯಾಜ್ಞವಲ್ಕ್ಯರು ಭಗವತಿ ಸರಸ್ವತಿಯನ್ನು ಸ್ತುತಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಸರಸ್ವತಿ ದೇವಿಯ ಸ್ತೋತ್ರವನ್ನು ಕೇಳು. ಇದರಿಂದ ಸಂಪೂರ್ಣ ಮನೋರಥಗಳು ಸಿದ್ಧವಾಗುತ್ತವೆ. ಹಿಂದೊಮ್ಮೆ ಯಾಜ್ಞವಲ್ಕ್ಯರೆಂಬ ಪ್ರಸಿದ್ಧ ಓರ್ವ ಪ್ರಧಾನ ಮುನಿಗಳಿದ್ದರು. ಅವರು ಭಗವತಿ ಸರಸ್ವತಿಯನ್ನು ಸ್ತುತಿಸಿದ್ದರು. ಗುರುಗಳು ಶಾಪ ಕೊಟ್ಟು ಅವರ ಶ್ರೇಷ್ಠ ವಿದ್ಯೆಯನ್ನು ನಾಶ ಮಾಡಿದಾಗ ಅವರು ಅತ್ಯಂತ ದುಃಖಿತರಾಗಿ ಉತ್ತಮ ಪುಣ್ಯಪ್ರದವಾದ ಲೋಲಾರ್ಕ ಕುಂಡಕ್ಕೆ ಹೋದರು. ಅವರು ತಪಸ್ಸಿನೊಂದಿಗೆ ಶೋಕವಿಹ್ವಲರಾಗಿ ಭಗವಾನ್ ಸೂರ್ಯನನ್ನು ಸ್ತುತಿಸಿದರು. ಆಗ ಶಕ್ತಿಶಾಲಿ ಸೂರ್ಯನು ಯಾಜ್ಞವಲ್ಕ್ಯರಿಗೆ ವೇದ ಮತ್ತು ವೇದಾಂಗಗಳ ಅಧ್ಯಯನ ಮಾಡಿಸಿ ಹೇಳಿದನು, ಮುನಿಯೇ, ನೀನು ಸ್ಮರಣ ಶಕ್ತಿ ಪಡೆಯಲು ಭಕ್ತಿಯಿಂದ ಭಗವತಿ ಸರಸ್ವತಿಯನ್ನು ಸ್ತುತಿಸು. ಹೀಗೆ ಹೇಳಿ ದೀನ ಜನರ ಮೇಲೆ ಅನುಗ್ರಹ ತೋರುವ ಸೂರ್ಯನು ಅಂತರ್ಧಾನನಾದನು. ಆ ಯಾಜ್ಞವಲ್ಕ್ಯರು ಸ್ನಾನ ಮಾಡಿ ನಮ್ರತೆಯಿಂದ ತಲೆಬಾಗಿ ಭಕ್ತಿಪೂರ್ವಕ ಸ್ತುತಿಸತೊಡಗಿದರು. ಯಾಜ್ಞವಲ್ಕ್ಯರು ಹೇಳುತ್ತಾರೆ, ಜಗನ್ಮಾತೆ, ನನ್ನ ಮೇಲೆ ಕೃಪೆ ಮಾಡು. ನಾನು ಬಹಳ ನಿಸ್ತೇಜನಾಗಿರುವೆನು. ಗುರುಗಳ ಶಾಪದಿಂದ ನನ್ನ ಸ್ಮರಣ ಶಕ್ತಿಯು ಉಡುಗಿ ಹೋಗಿದೆ. ನಾನು ವಿದ್ಯೆಯಿಂದ ವಂಚಿತನಾಗಿ ಬಿಟ್ಟಿದ್ದೇನೆ. ನನಗೆ ದುಃಖವು ಸತಾಯಿಸುತ್ತಿದೆ. ನೀನು ನನಗೆ ಜ್ಞಾನ, ಸ್ಮೃತಿ, ಶಿಷ್ಯರಿಗೆ ತಿಳಿಸಿ ಹೇಳುವ ಶಕ್ತಿ, ವಿದ್ಯೆ, ಗ್ರಂಥ ರಚನೆಯ ಕೌಶಲ್ಯ ಕೊಡುವುದರೊಂದಿಗೆ ನಿನ್ನ ಉತ್ತಮ ಹಾಗೂ ಸುಪ್ರತಿಷ್ಠಿತ ಶಿಷ್ಯನನ್ನಾಗಿಸಿಕೊ. ಮಾತಾ, ನಿನ್ನ ಕೃಪೆಯಿಂದ ನಾನು ಪ್ರತಿಭಾಶಾಲಿಯಾಗಿ ಸಜ್ಜನರ ಸಮಾಜಕ್ಕೆ ಹೋಗಿ ಅಲ್ಲಿ ವಿಚಾರ ಮಾಡಲು ನನಗೆ ಉತ್ತಮ ಅರ್ಹತೆ ಪ್ರಾಪ್ತವಾಗಲಿ. ದುರ್ಭಾಗ್ಯವಶದಿಂದ ನನ್ನ ಸಂಪೂರ್ಣ ಜ್ಞಾನವು ನಷ್ಟವಾಗಿದೆ. ಅದು ನನಗೆ ಪುನಃ ದೊರೆಯಲಿ. ದೇವತೆ, ಮಣ್ಣಿನಲ್ಲಿ ಅಡಗಿದ್ದ ಬೀಜವನ್ನು ಸಮಯಕ್ಕೆ ಸರಿಯಾಗಿ ಮೊಳೆಯುವಂತೆ ಮಾಡುವ ಹಾಗೆಯೇ ನೀನು ಕೂಡ ನನ್ನ ಲುಪ್ತವಾದ ಜ್ಞಾನವನ್ನು ಪುನಃ ಪ್ರಕಾಶಿಸು. ನೀನು ಬ್ರಹ್ಮಸ್ವರೂಪಳು, ಪರಮಳು, ಜ್ಯೋತಿರೂಪಳು, ಸನಾತನಿಯು, ಸಮಸ್ತ ವಿದ್ಯೆಗಳ ಅಧಿಷ್ಠಾತ್ರಿ ಭಗವತಿ ಸರಸ್ವತಿಯೂ ಆಗಿರುವೆ. ನಿನಗೆ ಪದೇ ಪದೇ ನಮಸ್ಕಾರ. ವಿಸರ್ಗ, ಬಿಂದು, ಮಾತ್ರ ಈ ಮೂರರಲ್ಲಿ ಅಧಿಷ್ಠಾನ ರೂಪದಿಂದ ಇರುವ ಭಗವತಿ ನೀತಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ನೀನೇ ವ್ಯಾಖ್ಯಾ ಸ್ವರೂಪಿಣಿ ದೇವಿಯಾಗಿರುವೆ ಹಾಗೂ ವ್ಯಾಖ್ಯಾನದ ಅಧಿಷ್ಠಾತ್ರಿಯು ನೀನೇ ಆಗಿರುವೆ. ನೀನಿಲ್ಲದೆ ಸುಪ್ರಸಿದ್ಧ ಗಣಿತಜ್ಞರು ಸಂಖ್ಯೆಯನ್ನು ಎಣಿಸುವುದರಲ್ಲಿ ಸಫಲರಾಗುವುದಿಲ್ಲ. ಅಂತಹ ಕಾಲಸಂಖ್ಯಾ ಸ್ವರೂಪಿಣಿ ಭಗವತಿಗೆ ನಮೋ ನಮಃ. ಭ್ರಮಸಿದ್ಧಾಂತ ರೂಪಳು, ಸ್ಮೃತಿ ಶಕ್ತಿಯು ಜ್ಞಾನಶಕ್ತಿಯು ಬುದ್ಧಿ ಸ್ವರೂಪಳು ಆದ ದೇವಿಗೆ ಪುನಃ ಪುನಃ ನಮಸ್ಕಾರಗಳು. ಪ್ರತಿಭಾಶಕ್ತಿ ಮತ್ತು ಕಲ್ಪನಾ ಶಕ್ತಿಯಾದ ದೇವಿಗೆ ಪದೇ ಪದೇ ವಂದನೆಗಳು. ಒಮ್ಮೆ ಸನತ್ಕುಮಾರರು ಬ್ರಹ್ಮದೇವರಲ್ಲಿ ಜ್ಞಾನವನ್ನು ಕೇಳಿದ್ದರು. ಆಗ ಬ್ರಹ್ಮದೇವರು ಮೂಕರಾಗಿ ಹೋಗಿದ್ದರು. ಅವರಿಂದ ಸಿದ್ಧಾಂತದ ವಿಷಯದಲ್ಲಿ ಏನನ್ನೂ ಹೇಳಲಾಗಲಿಲ್ಲ. ಆಗ ಸಾಕ್ಷಾತ್ ಶ್ರೀಕೃಷ್ಣನು ಅಲ್ಲಿಗೆ ಆಗಮಿಸಿದ್ದನು. ಅವನು ಬರುತ್ತಲೇ ಹೇಳಿದನು, ಪ್ರಜಾಪತಿಯೇ, ನೀನು ಭಗವತಿ ಸರಸ್ವತಿಯನ್ನು ಇಷ್ಟ ದೇವತೆ ಎಂದು ತಿಳಿದು ಆಕೆಯನ್ನು ಸ್ತುತಿಸು. ಪರಮಪ್ರಭು ಶ್ರೀಕೃಷ್ಣನ ಅಪ್ಪಣೆ ಪಡೆದು ಬ್ರಹ್ಮದೇವರು ಕೂಡಲೇ ಸರಸ್ವತಿಯನ್ನು ಸ್ತುತಿಸಲು ಪ್ರಾರಂಭಿಸಿದರು. ಮತ್ತೆ ದೇವಿಯ ಕೃಪೆಯಿಂದ ಉತ್ತಮ ಸಿದ್ಧಾಂತದ ವಿವೇಚನೆಯಲ್ಲಿ ಅವರು ಸಫಲರಾದರು. ಹೀಗೆಯೇ ಇನ್ನೊಮ್ಮೆ ಪೃಥಿವಿಯು ಮಹಾನುಭಾವ ಅನಂತನಲ್ಲಿ ಜ್ಞಾನದ ರಹಸ್ಯವನ್ನು ಕೇಳಿದ್ದಳು. ಶೇಷನು ಮೂಕನಂತೆ ಆಗಿದ್ದನು. ಅವನಿಂದ ಸಿದ್ಧಾಂತವನ್ನು ತಿಳಿಸಲಾಗಲಿಲ್ಲ. ಅವನ ಹೃದಯದಲ್ಲಿ ತುಮುಲ ಉಂಟಾಯಿತು. ಆಗ ಕಶ್ಯಪರ ಆಜ್ಞೆಯಂತೆ ಅವನು ಸರಸ್ವತಿಯನ್ನು ಸ್ತುತಿಸಿದನು. ಇದರಿಂದ ಅವನು ಸುಯೋಗ್ಯನಾಗಿ ಭ್ರಮವನ್ನು ನಿವಾರಿಸುವಂತಹ ನಿರ್ಮಲ ಸಿದ್ಧಾಂತದ ವಿವೇಚನೆ ಅವನಿಂದ ಸಾಧ್ಯವಾಯಿತು. ವ್ಯಾಸರು ವಾಲ್ಮೀಕಿಯಲ್ಲಿ ಪುರಾಣ ಸೂತ್ರದ ವಿಷಯದಲ್ಲಿ ಪ್ರಶ್ನಿಸಿದಾಗ ಅವರು ಸುಮ್ಮನಾದರು. ಇಂತಹ ಸ್ಥಿತಿಯಲ್ಲಿ ವಾಲ್ಮೀಕಿಗಳು ಭಗವತಿ ಜಗದಂಬೆಯನ್ನು ಸ್ಮರಿಸಿದರು. ಆಗ ಭಗವತಿಯು ಅವರಿಗೆ ವರವನ್ನು ಕೊಟ್ಟಳು. ಅದರ ಪ್ರಭಾವದಿಂದ ಮುನಿವರ ವಾಲ್ಮೀಕಿಗಳು ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಆಗ ಅವರಿಗೆ ಭ್ರಮರೂಪಿ ಅಂಧಕಾರವನ್ನು ಇಲ್ಲವಾಗಿಸುವ ಪ್ರಕಾಶಮಾನ ಜ್ಯೋತಿಯಂತೆ ನಿರ್ಮಲ ಜ್ಞಾನ ಪ್ರಾಪ್ತವಾಯಿತು. ಭಗವಾನ್ ಶ್ರೀಕೃಷ್ಣನ ಅಂಶರಾದ ವ್ಯಾಸರು ವಾಲ್ಮೀಕಿ ಮುನಿಯಿಂದ ಪುರಾಣ ಸೂತ್ರವನ್ನು ಕೇಳಿ ಅದರ ಅರ್ಥ ಕವಿತೆಯ ರೂಪದಲ್ಲಿ ಸ್ಪಷ್ಟಪಡಿಸಲಿಕ್ಕಾಗಿ ಕಲ್ಯಾಣಮಯಿ ದೇವಿಯನ್ನು ಧ್ಯಾನಿಸತೊಡಗಿದರು. ಪುಷ್ಕರ ಕ್ಷೇತ್ರದಲ್ಲಿ ಇದ್ದು 100 ವರ್ಷಗಳವರೆಗೆ ಉಪಾಸನೆ ಮಾಡಿದರು. ಮಾತೆ, ಆಗ ನಿನ್ನಿಂದ ವರಪಡೆದು ವ್ಯಾಸರು ಕವೀಶ್ವರರಾದರು. ಆಗಲೇ ಅವರು ವೇದಗಳನ್ನು ವಿಭಾಜಿಸಿ ಪುರಾಣಗಳನ್ನು ರಚಿಸಿದರು. ದೇವೇಂದ್ರನು ಭಗವಾನ್ ಶಂಕರನಲ್ಲಿ ತತ್ವಜ್ಞಾನದ ವಿಷಯದಲ್ಲಿ ಪ್ರಶ್ನಿಸಿದಾಗ ಕ್ಷಣಕಾಲ ಭಗವತಿಯನ್ನು ಧ್ಯಾನಿಸಿ ಅವನು ಇಂದ್ರನಿಗೆ ಜ್ಞಾನೋಪದೇಶ ಮಾಡತೊಡಗಿದನು. ಮತ್ತೆ ಇಂದ್ರನು ಬೃಹಸ್ಪತಿಯವರಲ್ಲಿ ಶಬ್ದಶಾಸ್ತ್ರದ ವಿಷಯದಲ್ಲಿ ಕೇಳಿದನು. ಜಗದಂಬೆಯೇ, ಆಗ ಬೃಹಸ್ಪತಿಗಳು ಪುಷ್ಕರ ಕ್ಷೇತ್ರಕ್ಕೆ ಹೋಗಿ ದೇವತೆಗಳ 1000 ವರ್ಷಗಳವರೆಗೆ ನಿನ್ನ ಧ್ಯಾನದಲ್ಲಿ ಸಂಲಗ್ನರಾದರು.
ಇಷ್ಟು ವರ್ಷಗಳ ಬಳಿಕ ನೀನು ಅವರಿಗೆ ವರವನ್ನು ಕರುಣಿಸಿದೆ. ಆಗ ಅವರು ಇಂದ್ರನಿಗೆ ಶಬ್ದಶಾಸ್ತ್ರವನ್ನು ಮತ್ತು ಅದರ ಅರ್ಥವನ್ನು ತಿಳಿಸಿದರು. ಬೃಹಸ್ಪತಿಗಳು ಎಷ್ಟು ಶಿಷ್ಯರಿಗೆ ಕಲಿಸಿದ್ದರು, ಎಷ್ಟು ಸುಪ್ರಸಿದ್ಧ ಮುನಿಗಳು ಅವರಲ್ಲಿ ಅಧ್ಯಯನ ಮಾಡಿರುವರು, ಅವರೆಲ್ಲರೂ ಭಗವತಿ ಸುರೇಶ್ವರಿಯನ್ನು ಚಿಂತಿಸಿದ ಬಳಿಕವೇ ಸಫಲರಾದವರು. ಮಾತೆ, ಆ ದೇವಿಯು ನೀನೇ ಆಗಿರುವೆ. ಮುನೀಶ್ವರರು, ಮನುಗಳು, ಮಾನವರು ಎಲ್ಲರೂ ನಿನ್ನನ್ನು ಪೂಜಿಸಿ ಸ್ತುತಿಸಿದ್ದಾರೆ. ಬ್ರಹ್ಮ, ವಿಷ್ಣು, ಶಿವ, ದೇವತೆಗಳು, ದಾನವೇಶ್ವರರು ಮೊದಲಾದವರೆಲ್ಲರೂ ನಿನ್ನ ಉಪಾಸನೆ ಮಾಡಿರುವರು. 1000 ಹೆಡೆಗಳುಳ್ಳ ಶೇಷನು, 5 ಮುಖವುಳ್ಳ ಶಂಕರನು, 4 ಮುಖವುಳ್ಳ ಬ್ರಹ್ಮನು ನಿನ್ನ ಯಶೋಗಾನ ಮಾಡಲು ಜಡದಂತೆ ಆದರು. ಹಾಗಿರುವಾಗ ಒಂದು ಮುಖವುಳ್ಳ ನಾನು ನಿನ್ನನ್ನು ಹೇಗೆ ಸ್ತುತಿಸಬಲ್ಲೆನು? ನಾರದನೇ, ಹೀಗೆ ಸ್ತುತಿಸಿ ಮುನಿವರ ಯಾಜ್ಞವಲ್ಕ್ಯರು ಭಗವತಿ ಸರಸ್ವತಿಗೆ ನಮಸ್ಕಾರ ಮಾಡಿದರು. ಆಗ ಭಕ್ತಿಯಿಂದಾಗಿ ಅವರ ಭುಜಗಳು ಬಾಗಿ ಹೋಗಿದ್ದವು. ಕಣ್ಣುಗಳಲ್ಲಿ ನಿರಂತರ ಅಶ್ರು ಪ್ರವಾಹ ಹರಿಯುತ್ತಿತ್ತು. ಅಷ್ಟರಲ್ಲಿ ಜ್ಯೋತಿಸ್ವರೂಪ ಮಹಾಮಾಯೆಯ ದರ್ಶನ ಅವರಿಗಾಯಿತು. ದೇವಿಯು ಹೇಳಿದಳು, ಮುನಿಯೇ, ನೀನು ಪ್ರಖ್ಯಾತ ಕವಿಯಾಗು. ಹೀಗೆ ಹೇಳಿ ಮಹಾಮಾಯೆ ವೈಕುಂಠಕ್ಕೆ ತೆರಳಿದಳು. ಯಾಜ್ಞವಲ್ಕ್ಯ ವಿರಚಿತ ಈ ಸರಸ್ವತಿ ಸ್ತೋತ್ರವನ್ನು ಪಠಿಸುವವನಿಗೆ ಕವೀಂದ್ರ ಪದವಿ ಪ್ರಾಪ್ತವಾಗುತ್ತದೆ. ಭಾಷಣ ಮಾಡುವುದರಲ್ಲಿ ಬೃಹಸ್ಪತಿಯಂತೆ ಆಗುವನು. ಯಾವನೇ ಮಹಾಮೂರ್ಖನಿರಲಿ ಅಥವಾ ದುರ್ಬುದ್ಧಿಯವನಿರಲಿ, ಅವನು ಒಂದು ವರ್ಷದವರೆಗೆ ನಿಯಮಪೂರ್ವಕ ಈ ಸ್ತೋತ್ರವನ್ನು ಪಠಿಸಿದರೆ ಅವನು ನಿಶ್ಚಯವಾಗಿ ಪಂಡಿತ, ಪರಮ ಬುದ್ಧಿವಂತ ಹಾಗೂ ಸುಕವಿಯಾಗುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.